ನಮ್ಮ ಇಬ್ಬರು ಪತ್ರಕರ್ತರು ಭಾಜನರಾಗಿದ್ದಾರೆ. ಒಬ್ಬರು ಜನಹಿತ ಪತ್ರಿಕೆ ಮತ್ತು VVC ಚಾನೆಲ್ಗಳ ಪ್ರಧಾನ ಸಂಪಾದಕರಾಗಿರೋ ಚೌಡುವಳ್ಳಿ ಜಗದೀಶ್ ಅವರು, ಮತ್ತೊಬ್ಬರು ನಮ್ಮ ಸುವರ್ಣ ನ್ಯೂಸ್ 24/7 ಚಾನೆಲ್ನ ಛಾಯಾಗ್ರಾಹಕರಾದ ವಿಡಿಯೋ ಜರ್ನಲಿಸ್ಟ್ ನಮ್ಮ ಭಾಳ ಆತ್ಮೀಯರು ಶರತ್ ಅವರು. ಹಾಗಾಗಿ ಈ ಸಂದರ್ಭದಲ್ಲಿ ಅವರನ್ನು ಅಭಿನಂದಿಸಬೇಕಾದ್ದು ನಮ್ಮೆಲ್ಲರ ಜವಾಬ್ದಾರಿ. ಹೀಗಾಗಿ ನಾವು ಸ್ನೇಹಿತರೆಲ್ಲ ಒಟ್ಟಾಗಿ ಸೇರಿ ಇವ್ರ ಜೊತೆ ಸಮಯ ಕಳೆದು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಸೇರಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರೋ ಶ್ರೀ SB Madan ಗೌಡರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಸಮಿತಿ ಸದಸ್ಯರು, ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಇನ್ನು ಬಾಡಿ ಈಗ ಬಂದಿಲ್ಲಲ್ಲ, ಇನ್ನು ನಿಯೋಜಿತ ಉಪಾಧ್ಯಕ್ಷರು
9 ಆದ್ಮೇಲೆ
ಅವ್ರಿಗೂ ಅಭಿನಂದನೆ ಹೇಳಿ.
ಕರೆಕ್ಟ್.
ಕರೆಕ್ಟ್. ಈಗ
ನಾನು 9 ಆದ್ಮೇಲೆ ಮಾಡ್ತೇನೆ.
ಪತ್ರಕರ್ತರ ಸಂಘ ಅವ್ರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೀನಿ. ಶ್ರೀ ಬಾಳು ಗೋಪಾಲ್ ಅವರು,
ವಿಶೇಷ ಸಂದರ್ಭ.
ಶರತ್ ಕೊಡು
ಇಂದು ಜಿಲ್ಲಾ ಆಡಳಿತವು ನಮ್ಮ ಇಬ್ಬರು ಪತ್ರಕರ್ತರಿಗೆ, ಒಬ್ಬ ಹಿರಿಯ ಸಂಪಾದಕರಾದ ಚೌಡಳ್ಳಿ ಜಗದೀಶ್ರವರು ಜನಹಿತ ಪತ್ರಿಕೆಯ ಸಂಪಾದಕರಾಗಿ ಮತ್ತು ಡಿಜಿಟಲ್ ಚಾನಲ್ VVCಯ ಯಶಸ್ವಿ ಸಂಪಾದಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರ ಕಾರ್ಯವೈಖರಿ ಮತ್ತು ಅವರ
ಸೇವೆ.
ಮಾಧ್ಯಮದ ಸೇವೆಯನ್ನು ಗುರುತಿಸಿ ಜಿಲ್ಲಾಡಳಿತವು ಇವತ್ತು ಅವರಿಗೆ ಗುರುತಿಸಿ ಅವರಿಗೆ ಸನ್ಮಾನಿಸಿದೆ. ಇದು ನಮ್ಮೆಲ್ಲರಿಗೆ ಒಂದು ಹರ್ಷ ತಂದಿರೋ ವಿಚಾರ. ಅವರ ಮುಂದೆ ಇನ್ನೂ ಯಶಸ್ಸು ಕಾಣಲಿ ಅಂತ ನಾನಾದರೂ ಭಾವಿಸ್ತೀನಿ. ಮತ್ತು ವಿಡಿಯೋ ಜರ್ನಲಿಸ್ಟ್ ಆಗಿರುವ ನಮ್ಮ ಕಿರಿಯ ಮಿತ್ರ ಶರತ್ ಅವರು ಕೂಡ ಇವತ್ತು ಈ ಸನ್ಮಾನಕ್ಕೆ, ರಾಜ್ಯೋತ್ಸವ ಸನ್ಮಾನಕ್ಕೆ ಭಾಜನರಾಗಿದ್ದಾರೆ. ಅವರ ಸೇವೆಯನ್ನು ಸಹ ಜಿಲ್ಲಾಡಳಿತ ಗುರುತಿಸಿದೆ. ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ, ಅದರ ಜೊತೆಯಲ್ಲಿ ರಾಜ್ಯ ಮಟ್ಟದಲ್ಲಿ ನಮ್ಮ ಇಡೀ ರಾಜ್ಯದ ಚುನಾವಣಾ ಇದರಲ್ಲಿ ಅನಾನಮಸ್ ಆಗಿ ಆಯ್ಕೆಯಾಗಿರುವ ಎಲ್ಲರಿಗೂ ಅಭಿನಂದಿಸ್ತಾ, ಅದರ ಜೊತೆಯಲ್ಲಿ ಇಲ್ಲಿರುವ ನಮ್ಮ ಹಿರಿಯ ಪತ್ರಕರ್ತರು ಹಾಗೂ ಸಂಪಾದಕರು.
ಮಾತಾಡಿ.
ಸಾಮಾನ್ಯ ಪತ್ರಕರ್ತರಿಗೆ ಅವಕಾಶಗಳು ಮತ್ತು ಸನ್ಮಾನಗಳು, ಪ್ರಶಸ್ತಿಗಳು ಅಂದರೆ ಅವರ ಕ್ಷೇತ್ರದಲ್ಲಿ ಸಿಗೋದು ಬಿಟ್ಟರೆ ಬೇರೆ ಕಡೆ ಎಲ್ಲೂ ಸಿಗೋದಿಲ್ಲ. ಒಬ್ಬ ಪತ್ರಕರ್ತ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋದಾಗ ಅವನ ಶ್ರೇಯಸ್ಸಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು, ಖುಷಿ ಪಡಬೇಕು. ಇವತ್ತಿನ ಇತ್ತೀಚೆಗೆ ಅಂದರೆ ಮೊನ್ನೆ ನಡೆದಂಥ ಇದರಲ್ಲಿ ನಮ್ಮ ಜಿಲ್ಲೆಯ ಹಿರಿಯ ಪತ್ರಕರ್ತರು, ನಮ್ಮ ಈ ಭಾಗದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದಂಥ ಮಲೆನಾಡು ಎಜುಕೇಷನ್ ಟೆಕ್ನಿಕಲ್ ಸೊಸೈಟಿಯ ಬಹುದೊಡ್ಡ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಗದೀಶ್ ಚೌಡವಳ್ಳಿ ಅವ್ರಿಗೆ ಹಾಗೂ ನಮ್ಮ ಕಿರಿಯ ಮಿತ್ರ ಸುವರ್ಣ ಚಾನಲ್ನ ಕ್ಯಾಮ್ರಾಮನ್ ಆದಂಥ ಶರತ್ ಅವರಿಗೆ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ರಾಜ್ಯೋತ್ಸವ ಪ್ರಶಸ್ತಿಗೆ ರೆಕಮೆಂಡ್ ಮಾಡಿ ಇವತ್ತು ಅವರು ಇಬ್ಬರು ಕೂಡ ಪ್ರಶಸ್ತಿಗೆ ಭಾಜನಾಗಿರೋದು ನಮಗೆಲ್ರಿಗೂ ಕೂಡ ಅತೀವ ಸಂತೋಷ ವ್ಯಕ್ತವಾಗಿದೆ. ನಾವೆಲ್ಲ ಈ ಥರ ಪ್ರಶಸ್ತಿಗಳ ಜಿಲ್ಲಾ ಮಟ್ಟದ ಪ್ರಶಸ್ತಿಗಳು ತಗೊಳ್ಳೋಕ್ಕೆ 12ರಿಂದ 13, 14 ವರ್ಷ ನಾವು ಕಾಯಬೇಕಾಯಿತು. ಯಾಕಂದರೆ ಅಷ್ಟು ಆ ಥರ ಒಂದೇ ಒಂದು ಸ್ವಾತಂತ್ರ್ಯ ದಿನಾಚರಣೆ ಪ್ರಶಸ್ತಿ ಮಾತ್ರ ಇತ್ತು. ಇತ್ತೀಚೆಗೆ ಒಂದೊಂದು ಇದರೊಳಗೆ ಎರಡೆರಡು ಕೊಟ್ಕೊಂಡು ಒಳ್ಳೆ ಸಂತೋಷ, ಅದೇನು ತೊಂದರೆ ಏನಿಲ್ಲ, ಆಗಲಿ ಇದೇ ಥರ ಎಲ್ಲರಿಗೂ ಆಗಲಿ. ಅವರ ಇದೇ ಥರ ಇನ್ನೂ ಹೆಚ್ಚಿನ ಅವಕಾಶಗಳು ಅವ್ರಿಗೆ ಸಿಕ್ಕಿ ಇನ್ನೂ ಉತ್ತಮ ಪ್ರಶಸ್ತಿಗಳು ಕೂಡ ಬರಲಿ. ಇದೇ ರೀತಿ ಸಾಕಷ್ಟು ಸನ್ಮಾನಗಳಿಗೆ ಅವರು ಭಾಜನರಾಗಲಿ, ನಮ್ಮ ಸಂಘದ ವ್ಯಕ್ತಿತ್ವವನ್ನು ಪ್ರತಿಷ್ಠೆಯನ್ನು ಎತ್ತಿ ಹಿಡೀಲಿ ಅಂತ ಹೇಳ್ತಾ ನಮಗೆಲ್ರಿಗೂ ಕೂಡ ಸಂತೋಷ ಆಗಿದೆ ಅಂತ ಹೇಳ್ತಾ ನನ್ನ.
ಪ್ರತಿ ವರ್ಷ ಕೊಡಮಾಡುವಂತಹ ಪತ್ರಕರ್ತರ ಸಂಘದ ಹಿರಿಯರಿಗೆ ಇಡುವಂಥ ಒಂದು ಪ್ರಶಸ್ತಿಗೆ VVC ಚಾನೆಲ್ನ ಸಂಸ್ಥಾಪಕ ಸಂಪಾದಕರಾದಂಥ ಚೌಡಳ್ಳಿ ಜಗದೀಶ್ ಅವರು ಮತ್ತು ಸುವರ್ಣ ಸುದ್ದಿವಾಹಿನಿಯ ನಮ್ಮ ಛಾಯಾಗ್ರಾಹಕ ಶರತ್ ನನ್ನ ಸಹೋದರ ಅವರು ಭಾಜನರಾಗಿ ಇವತ್ತು ಬೆಳಗ್ಗೆ ಜಿಲ್ಲಾಡಳಿತದಿಂದ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಅವರು ಕೂಡ ನಾವು ಆತ್ಮೀಯವಾಗಿ ಇವತ್ತು ಎಲ್ಲ ನಮ್ಮ ಸ್ನೇಹಿತರು ಹಿತೈಷಿಗಳ ಬಳಗದಿಂದ ಇವತ್ತು ಅವರಿಗೆ ಅಭಿನಂದನೆ ಸಲ್ಲಿಸ್ತಿದ್ವಿ. ಅತ್ಯಂತ ಪ್ರೀತಿಯ ಅಭಿನಂದನೆ ನಿಮಗೆಲ್ಲರಿಗೂ ಸಲ್ಲಿಸ್ತೀವಿ. ಅದೇ ರೀತಿ ಇಲ್ಲಿವರೆಗೂ ಕೂಡ ನಮ್ಮ ಮದನಗೌಡರು ಇವತ್ತು ರಾಜ್ಯ ಸಂಘದ ಉಪಾಧ್ಯಕ್ಷ ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಪ್ರೀತಿಯ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಲ್ಲಿ ಹಿರಿಯರಾದಂಥ ನಮ್ಮ ಗೋಪಾಲ ಸ್ವಾಮಿ ಅವರಿದ್ದಾರೆ, BR Uday Kumar ಅವರಿದ್ದಾರೆ, ಅತೀಕ್ ಅವರಿದ್ದಾರೆ, ಎಲ್ಲ ನಮ್ಮ ಸಂಘದ ಹಿರಿಯರು ಕಿರಿಯರು ನನ್ನೆಲ್ಲ ಸಹೋದರರು ಕೂಡ ಇಲ್ಲಿ ಆಗಮಿಸಿದ್ದೀರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಪ್ರತಿ ವರ್ಷ ಆಗಲಿ, ನಾವು ಮಾಡೋದು ಇನ್ನೊಬ್ಬರು ಮಾಡೋದು ಅನ್ನೋ ಪ್ರಶ್ನೆ ಇಲ್ಲ. ಜಿಲ್ಲಾಡಳಿತ ಜಿಲ್ಲಾ ಸಂಘ ಕೊಟ್ಟಂಥ ಮನವಿಗೆ ಜಿಲ್ಲಾಡಳಿತ ಪೂರಕವಾಗಿ ಸ್ಪಂದಿಸ್ಕೊಂಡು ಬಂದಿದೆ. ಅವರು ಕೊಟ್ಟಿದೆ ಅಂದಮೇಲೆ ಅದನ್ನು ನಾವೆಲ್ಲರೂ ಕೂಡ ಆತ್ಮೀಯವಾಗಿ ಅವ್ರನ್ನ ಅಭಿನಂದಿಸಲೇಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಯಾರಿಗಾದರೂ ಕೂಡ ಜಿಲ್ಲಾಡಳಿತ ರಾಜ್ಯೋತ್ಸವ ಪ್ರಶಸ್ತಿ ಇರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಪ್ರಶಸ್ತಿ ಇರ್ಬೋದು, ಗಣರಾಜ್ಯೋತ್ಸವ ಪ್ರಶಸ್ತಿ ಇರ್ಬೋದು, ಯಾರಿಗಾರು ಆಗಲಿ, ಚಿಕ್ಕವ್ರಿಗಾಗಲಿ ದೊಡ್ಡವ್ರಿಗಾಗಲಿ, ಇದೇ ರೀತಿ ಸಂಘ ಎಲ್ಲರನ್ನೂ ಕೂಡ ಅತ್ಯಂತ ಪ್ರೀತಿಯಿಂದ ಅಭಿನಂದಿಸುವುದನ್ನು ಮುಂದುವರಿಸಲಿ ಅಂತೇಳಿ ನಾನು ಸಲಹೆಯನ್ನು ಈ ಮೂಲಕ ತಿಳಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.
ವೇದಿಕೆಯಲ್ಲಿ ಇರತಕ್ಕಂಥ ಎಲ್ಲ ಹಿರಿಯರೇ ಹಾಗೂ ಎಲ್ಲ ಪತ್ರಿಕಾ ಮಿತ್ರರೇ, ಆಸೆ ಇದ್ದಿದ್ದಷ್ಟೇ. ಯಾಕಂದರೆ ಯಾವತ್ತೂ ಒಂದು ಗೌರವ ಸಿಕ್ಕಿದಾಗ ನಾವು ನಮ್ಮ ಬಳಗಕ್ಕೆ, ನಮ್ಮ ಮನೇಲಿ ಏನಾದ್ರು ಒಬ್ಬರು ಸಿಕ್ಕಿದಾಗ ನಮ್ಮ ಮನೇಲಿ ಒಂದು ಒಳ್ಳೆಯ ಊಟಗಳನ್ನ ಮಾಡ್ತೀವಿ. ಅದೇ ರೀತಿಯಾಗಿ ನಮ್ಮ ಜೊತೇಲಿ ಕೆಲಸ ಮಾಡುತ್ತಾರೆ ಈಗ ಜಗದೀಶ್ ಅವರು ಇರ್ಬೋದು, ಶರತ್ ಇರ್ಬೋದು, ಅವ್ರನ್ನ ನಾವು ಪ್ರಶಂಸೆ ಮಾಡಿದರೆ ಇದಕ್ಕಿಂತ ದೊಡ್ಡ ಕೆಲಸ ಏನಿಲ್ಲ. ಅದಕ್ಕೋಸ್ಕರ ಇವತ್ತು ತರಾತುರಿನಲ್ಲಿ ಇನ್ನೇನೆಂದರೆ 9ನೇ ತಾರೀಕು ಚುನಾವಣೆ ಇರೋದ್ರಿಂದ ನಾವು ಅದು ರಾಜಕೀಯ ಬಣ್ಣ ತೆಗೊಳ್ತೇನೆಂದ್ರೆ ನಿನ್ನೆ ದಿವಸನೇ ಮಾಡಬೇಕು ಅಂತ ನಾವು ತಿಳ್ಕೊಂಡಿದ್ದು. ಯಾಕಂದ್ರೆ ಮಾಡಬಾರ್ದು. ಇಲ್ಲಿವರೆಗೆ ಬಂದಿರೋಂಥ ಸಂಪ್ರದಾಯ ಏನಂದರೆ ಮೊದಲು ಆದಂಥವ್ರನ್ನ ನಾವು ಸಂಘದಲ್ಲಿ ಒಂದು ಅಭಿನಂದನೆ ಮಾಡ್ತಾಯಿದ್ವಿ. ಅದನ್ನು ಇವತ್ತೆಲ್ಲ ಸೇರಿಬಿಟ್ಟು ಒಳ್ಳೆಯ ಸಮಯದಲ್ಲಿ ಎಲ್ಲವರು ಇದ್ದಾರೆ.
9ಕ್ಕ.
ಒಳ್ಳೆ ಹಾಗೆ ನಮ್ಮ ಮದನ್ಗೌಡ್ರವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಿಜವಾಗಿಯೂ ಈ ಕಾರ್ಯಕ್ರಮ ಅವ್ರಿಗೋಸ್ಕರ ಮಾಡ್ದಂಗೆ ಐತೆ. ಯಾಕಂದರೆ ಅವರು ವಿನ್ನಾದಂಥವ್ರು, ಇವಾಗ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅವ್ರ ಕಾರ್ಯದಕ್ಷತೆಯನ್ನು ನೋಡಿ ಸುಮ್ಮನೆ ಒಂದೊಂದು ಸಂಘದಿಂದ ಯಾರನ್ನೂ ಅವಿರೋಧವಾಗಿ ಆಯ್ಕೆ ಮಾಡಲ್ಲ. ಆಯ್ಕೆ ಮಾಡೋದಕ್ಕೂ ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೂ ಭಾರಿ ವ್ಯತ್ಯಾಸಗಳಿದೆ. ಅವ್ರನ್ನ ಆ ರೀತಿಯಾಗಿ ಇಡೀ ರಾಜ್ಯದಲ್ಲಿ ಮಾಡ್ಕೊಂಡಿದ್ದರಿಂದ ನಮಗೆ ಒಳ್ಳೆಯ ಕಾರ್ಯಕ್ರಮ ಇವತ್ತು ನಾವೆಲ್ಲ ಇದೇ ರೀತಿಯಾದಂಥ ಒಂದು, ಯಾಕಂದ್ರೆ ನಾವು ವೃತ್ತಿಲಿ ಏನು ಕೆಲಸ ಮಾಡ್ತಾಯಿದ್ದೀವಿ, ಅವರೆಲ್ಲ ಒಗ್ಗಟ್ಟಾಗಿರೋದು ಎಷ್ಟು ಸಂತೋಷ ಅಂದರೆ ಇಲ್ಲಿ ಬೇರೆ ಯಾರೂ ಇಲ್ಲ, ನಾವು ನಾವೇ ಇರತಕ್ಕಂಥ ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮ ಮುಂದಿನ ದಿವಸದಲ್ಲೂ ನಡಿಬೇಕು. ಇಂಥ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲ ಸಹಕಾರ ಇರಬೇಕು. ಇದು ಯಾಕಂದರೆ ನಾವೆಲ್ಲ ಮೇಗಡೆ ಇದ್ದಿರೋರು ಹಿರಿಯರಿದ್ದೀವಿ. ಇನ್ನು ಮುಂದಿರತಕ್ಕಂಥ ಈಗ ಬಂದಿರತಕ್ಕಂಥ ಈಗ ಶರತ್ತು ಜವಾಬ್ದಾರಿ ಇದನ್ನು ಕೂರಿಸಿ ಸನ್ಮಾನ ಮಾಡೋದಲ್ಲ. ಯಾಕಂದರೆ ಇಲ್ಲಿರತಕ್ಕಂಥಲ್ಲಿ ನಾವೆಲ್ಲ ಹೋದರೂ ಅವ್ರಿಗೆ ಮುಂದಿನ ದಿವಸಗಳಲ್ಲಿ ಅದನ್ನು ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನ ಒಂದು ಸೂಚನೆ ಕೊಟ್ಟ ಹಾಗೆ ಯುವಕರಿಗೆ ಒಂದು ಆದರ್ಶವಾದಂಥ ಮಾರ್ಗದರ್ಶನವನ್ನು ಕೊಡಬೇಕು. ಇದು ಮಾರ್ಗದರ್ಶನ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿರಿ. ನಿಮ್ಮೆಲ್ಲರಿಗೆ ಈ ಕನ್ನಡ ರಾಜ್ಯೋತ್ಸವದ ಶುಭಾಶಯದೊಂದಿಗೆ ನಿಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ.
ನಮಗೆ ಜಿಲ್ಲಾಡಳಿತದಿಂದ ಇಬ್ಬರಿಗೆ ಪತ್ರಕರ್ತರಿಗೆ ಗೌರವ ಸಿಗುತ್ತೆ ಅಂದಾಗ ನಾವು ಖುಷಿ ಪಡುವಂಥ ವಿಚಾರ. ಪ್ರತಿ ವರ್ಷ ಇದು ಇದೇ ರೀತಿ ಬರ್ತಾ ಇದೆ, ಅದು ಅದೇ ರೀತಿ ಮುಂದುವರ್ಕೊಂಡು ಹೋಗಲಿ ಅಂತ ಭಾವಿಸ್ಕೊಳ್ತೀವಿ. ಇಡೀ ಜಿಲ್ಲೆಯ ಅಂದರೆ ನಮ್ಮ ನಗರದ ಪತ್ರಕರ್ತರ ಜೊತೆಗೆ ಜಿಲ್ಲೆಯ ಪತ್ರಕರ್ತರು ಎಲ್ಲರಿಗೂ ಕೂಡ ಇದೊಂದು ಅವಕಾಶ ಸಿಗೋಕ್ಕೆ ಕಾರಣ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ, ಒಂದು ಚೌಡಳ್ಳಿ ಜಗದೀಶ್ ಅವರು ಈ ಕ್ಷೇತ್ರದಲ್ಲಿ ಭಾಳ ವರ್ಷಗಳಿಂದಿದ್ದಾರೆ. ಆಮೇಲೆ ಎಲೆಮರೆಕಾಯಿಯಾಗಿ ಅವರು ಕೆಲಸ ಮಾಡುವಂಥವ್ರು. ಯಾವುದೇ ಒಂದು ವೇದಿಕೆಗಳು, ಸನ್ಮಾನಗಳಿಂದ ಭಾಳ ದೂರ ಅವರು. ಅತಿ ಹೆಚ್ಚು ಸನ್ಮಾನಕ್ಕೆ ಪ್ರಿಯವನ್ನು ಇಷ್ಟಪಡುವಂಥ ವ್ಯಕ್ತಿ ಏನಲ್ಲ ಅವರು. ಹಾಗಾಗಿ ಅವರದೇ ಆದಂತಹ ಕಾರ್ಯಕ್ಷೇತ್ರದಲ್ಲಿ, ಅದು ಶಿಕ್ಷಣ ಸಂಸ್ಥೆ ಇರ್ಬೋದು ಮತ್ತು ಸಾಮಾಜಿಕ ಕ್ಷೇತ್ರ ಇರ್ಬೋದು ಹಾಗೂ ಮಾಧ್ಯಮ ಕ್ಷೇತ್ರ ಇರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದಂತಹ ಒಂದು ಕಾರ್ಯಕ್ಷೇತ್ರದಲ್ಲಿ ಅವರು ಕೆಲಸ ಮಾಡ್ತಾಯಿದ್ದಾರೆ. ಅವರನ್ನು ಗೌರವಿಸುವಂತಹ ಕೆಲಸ ಇವತ್ತಾಗಿರುವಂಥದ್ದು ನಮಗೆಲ್ಲ ಖುಷಿ ಕೊಟ್ಟಿದೆ ಅಂತ ಹೇಳ್ತಾ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಮತ್ತೊಬ್ಬ ಕಿರಿಯ ಮಿತ್ರ, ನಮ್ಮೂರಿನವನು ಶರತ್, ಅವನಿಗೂ ಕೂಡ ಇವತ್ತು ಜಿಲ್ಲಾಡಳಿತ ಒಂದು ಗೌರವಿಸುವಂಥದ್ದು. ಯುವಕರಿಗೆ ಈ ಪತ್ರಿಕಾ ಕ್ಷೇತ್ರದಲ್ಲಿ ಯುವ ಪೀಳಿಗೆ ಗೊಬ್ಬರನ್ನು ಹೇಳಿದಾಗೆ ಮುಂದುವರಿಲಿಕ್ಕೆ, ಜವಾಬ್ದಾರಿ ತೆಗೆದುಕೊಳ್ಳಲಿಕ್ಕೆ ಇದೊಂದು ಅವರಿಗೆ ಸಿಗುವಂತಹ ಗೌರವ ದೊಡ್ಡ ಜವಾಬ್ದಾರಿ ಅಂತ ಭಾವಿಸ್ಕೊಂಡು ಅವರು ಕೂಡ ಈ ಕ್ಷೇತ್ರದಲ್ಲಿ ಹೆಚ್ಚಾಗಿ ತೊಡಗಿಸ್ಕೊಂಡು ಮುಂದುವರಿಲಿ ಅಂತ ಆಶಿಸ್ತೇನೆ. ಇಬ್ಬರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅವರನ್ನು ಅಭಿನಂದಿಸ್ತೇನೆ. ಶುಭವಾಗಲಿ.
ಯಾರು ಚುನಾವಣೆ
ಉಮೇಶ,
ಅಭ್ಯರ್ಥಿ ಯಾರಿಲ್ಲ ಅವ್ರು ಬನ್ನಿ, ಪರವಾಗಿಲ್ಲ. ಅಭ್ಯರ್ಥಿಗಳನ್ನ ಹೊರತುಪಡಿಸಿ ಬನ್ನಿ.
ಕೃಷ್ಣಮೂರ್ತಿ
ನಾನು ಬೇಕು ಕಳಿಸ್ತು ನಾಗರಿಕ ಏನು
ಆದಂತಹ ನಮ್ಮ ಆತ್ಮೀಯರು ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಮದನ್ ಗೌಡ್ರೆ, ನನಗೆ ಪತ್ರಿಕಾ ರಂಗದಲ್ಲಿ ಶಕ್ತಿಯನ್ನು ತುಂಬಿದಂಥ ಬಾಳು ಗೋಪಾಲ್ರವರೇ, ಮಾಜಿ ಅಧ್ಯಕ್ಷರಾದಂಥ ಆತ್ಮೀಯ ಮಿತ್ರರಾದಂಥ ಉದಯ್ ಕುಮಾರ್ ಅವರೇ, ಮತ್ತವರು ಭಾಳ ಆತ್ಮೀಯರಾದಂತಹ ಮಾಜಿ ಅಧ್ಯಕ್ಷರಾದಂತಹ ರವಿ ನಾಗನಗೌಡರವರೇ, ನನ್ನ ಜೊತೆ ಮಾಜಿ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಅತಿಕ್ ಅವರೇ, ನನ್ನ ಜೊತೆ ಇಂದು ಜಿಲ್ಲಾಡಳಿತ ವತಿಯಿಂದ ಸನ್ಮಾನಿತರಾಗಿ ಈ ಒಂದು ಸನ್ಮಾನಕ್ಕೆ ಭಾಜನರಾಗಿರ್ತಕ್ಕಂಥ ಆತ್ಮೀಯ ಮಿತ್ರ ಶರತ್ರವರೇ, ಹಿರಿಯರಾದಂಥ ಕೆಂಚೇಗೌಡ್ರೆ,
ಹೆಸರು ಬೇಡ ಅವ್ರು ಯಾರು
ನಮ್ಮ ಒಂದು ಹಿರಿಯರೇ,
ಬೇಡ.
ಕಾರ್ಯಕ್ರಮ.
ಈ ಒಂದು ಸನ್ಮಾನಕ್ಕೆ ಶಕ್ತಿಯನ್ನು ತುಂಬಲಿಕ್ಕೆ ಈ ಒಂದು ಪತ್ರಿಕೋದ್ಯಮ ನಮಗೆ ಕಾರಣ ಆಗಿದ್ದು, ಜಿಲ್ಲೆಯಲ್ಲಿ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಬೀಳ್ತದೆ. ಸಾಮಾಜಿಕವಾಗಿ ಚಿಂತನೆಯನ್ನು ಮಾಡ್ತಕ್ಕಂಥ ಒಂದು ಶಕ್ತಿ ಈ ದಿನದಿಂದ ಇನ್ನೂ ಹೆಚ್ಚಾಗಿದೆ ಅಂತಕ್ಕಂಥ ಭಾವನೆ ನನ್ನಲ್ಲಿದೆ. ನಾನು 1994-95ರಲ್ಲೇ ಸೈನ್ಸ್ ಕಾಲೇಜಿನಲ್ಲಿ ವಿದ್ಯಾರ್ಥಿ ಸಂಘಟನೆಯ ನಾಯಕನಾಗಿ ಹಲವಾರು ಹೋರಾಟಗಳಲ್ಲಿ ಭಾಗಿಯಾಗಿದ್ದು, ಆ ಸಂದರ್ಭದಲ್ಲಿ ಸರೋಜಿನಿ ಮಹಿಷಿ ವರದಿ ಇರ್ಬೋದು, ವೆಂಕಟಸ್ವಾಮಿ ಆಯೋಗ ಇರ್ಬೋದು, ಆವಾಗ ಜಿಲ್ಲೆಯಾದ್ಯಂತ ಗಲಾಟೆಗಳ ಒಂದು ಆರ್ಭಟ. ಆ ಒಂದು ಸಂದರ್ಭದಲ್ಲೂ ನಾವು 11 ದಿವಸ ಜೈಲುವಾಸವನ್ನು ಅನುಭವಿಸಿದ್ದು. ಅದಾದ ನಂತರ ನಮ್ಮ ವಿದ್ಯಾರ್ಥಿ ಜೀವನ ಮುಗಿದ ಮೇಲೆ ನಾವು ಕನ್ನಡ ಪರ ಸಂಘಟನೆಯಲ್ಲಿ ಧುಮುಕಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷನಾಗಿ, ಜಯ ಕರ್ನಾಟಕ ಸಂಘಟನೆಯ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿಯ ಒಂದು ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿ ಸಾಮಾಜಿಕವಾಗಿ ನಾವು ದುಡಿದಂಥ ಸಂದರ್ಭದಲ್ಲಿ ಮುತ್ತಪ್ರಯವರ ಒಂದು ಸಾರಥ್ಯದಲ್ಲಿ ನಾವು ರಾಜ್ಯದಲ್ಲಿ ಒಂದು ಟ್ಯಾಬ್ಲೋ ಪತ್ರಿಕೆಯನ್ನು, ಆಯ್ಸೂರು ಎಂಬ ಪತ್ರಿಕೆ ಮತ್ತು ಟೈಮ್ಸ್ ಆಫ್ ಉದ್ಯೋಗ ಎರಡೂ ಪತ್ರಿಕೆಯನ್ನು ನಾವು ಸುಮಾರು 8 ವರ್ಷಗಳ ಕಾಲ ನಾನು ಬೆಂಗಳೂರಿನಲ್ಲಿ ಅಲ್ಲೇ ನೆಲೆಸಿ ಪತ್ರಿಕೋದ್ಯಮವನ್ನು ಸ್ಟಾರ್ಟ್ ಮಾಡಿದ್ದು. ಬೆಂಗಳೂರಿನ ಒಂದು ವಾತಾವರಣ ನಮಗೆ ಇಳಿಸ್ತಾ ಇದ್ದಂಥ ಸಂದರ್ಭದಲ್ಲಿ ನಾನು ಹುಟ್ಟಿದ ಜಿಲ್ಲೆಯಿಂದಲೇ ನಾನು ರಾಜ್ಯ ಮಟ್ಟದ ಏನಾದ್ರು ಮಾಡಬೇಕು ಅಂತ ಹೇಳಿ ಈ ಒಂದು ಪತ್ರಿಕೆಯನ್ನು ಗೋಪಾಲಣ್ಣವರ ಒಂದು ಹುಮ್ಮಸ್ಸಿನಲ್ಲಿ ಜನಹಿತ ಪತ್ರಿಕೆಯನ್ನು ತಗೊಂಡು ಅದಕ್ಕೆ ಸುಮಾರು ಜನ ಕಾರಣಭೂತರಾದರು. ಅದು ನಾನು ಆ ಒಂದು ಪತ್ರಿಕೆ ತಗೊಳ್ಳೋಷ್ಟರೊಳಗೆ 3-4 ಪತ್ರಿಕೆಯನ್ನು ಸ್ಥಳೀಯವಾಗಿ ಹುಟ್ಟಾಕಿ ಅವು ಯಾವೂ ನನ್ನ ಕೈ ಹಿಡದೇ ಇದ್ದಾಗ ಜನಹಿತ ಪತ್ರಿಕೆಯ ಮೂಲಕ ಜಿಲ್ಲೆಯಾದ್ಯಂತ ಹೆಸರು ಮಾಡಲಿಕ್ಕೆ ಒಂದು ವೇದಿಕೆ ಆಯಿತು. ಆ ನಂತರದಲ್ಲಿ ನಾನು VVC ಚಾನಲ್ನ ಹುಟ್ಟಾಕಿ ಇಡೀ ರಾಜ್ಯದಲ್ಲಿ ಅದು ತಲುಪುವ ಹಾಗೆ ಹಾಸನದ ಮೂಲಕ ಇಡೀ ರಾಜ್ಯವನ್ನು ಮುಟ್ತಕ್ಕಂಥ ಕೆಲಸವನ್ನು ಮಾಡಿ ಇಂದು ಜಿಲ್ಲಾಡಳಿತ ಮತ್ತು ನಮ್ಮ ಎಲ್ಲ ಪತ್ರಕರ್ತರ ಒಂದು ಸಹಕಾರದಿಂದ ಇದು ನನಗೆ ಲಭಿಸಿರ್ತಕ್ಕಂಥದ್ದು ನನ್ನ ಪುಣ್ಯ. ಈ ದಿನವನ್ನು ನಾವು ಎಂದೂ ಮರೆಯೋದಿಲ್ಲ. ಹಾಗಾಗಿ ಈ ಒಂದು ಸನ್ಮಾನ ಮಾಡಿದಂಥ ತಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರ.
ಸುವರ್ಣ ನ್ಯೂಸಲ್ಲಿ ಕೆಲಸ ಮಾಡ್ಕೊಂಬರ್ತಾಯಿದ್ದೀನಿ. ಈ ಸೇವೆಯನ್ನು ಗುರುತಿಸಿ ಹಾಸನ ಜಿಲ್ಲಾಡಳಿತ ನನಗೆ ಸನ್ಮಾನ ಮಾಡಿರೋದು ತುಂಬ ಖುಷಿಯಾಗಿದೆ. ಹಾಗೂ ನಮ್ಮ ಹಿರಿಯ ಪತ್ರಕರ್ತರು, ಎಲ್ಲ ಸಹೋದ್ಯೋಗಿಗಳು ಎಲ್ಲವೂ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ನನ್ನ ಸಂಸ್ಥೆನೂ ಅಷ್ಟೇ, 13 ವರ್ಷಗಳಿಂದ ಯಾವುದೇ ಥರ ತೊಂದರೆಗಳು ಮಾಡ್ದಂಗೆ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. 13 ವರ್ಷದಿಂದ ನಾನು ಹರೀಶ್ ಅಣ್ಣನ ಜೊತೆ ಕೆಲಸ ಮಾಡ್ಕೊಂಬಂದಿದ್ದೀನಿ, ಅವರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಅವರಿಗೂ ನನ್ನ ಅಭಿನಂದನೆಗಳು ಸಲ್ಲಿಸ್ತೀನಿ. ಹಾಗೆ ಎಲ್ಲರೂ ನನ್ನ ಮೇಲೆ ಈ ಥರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.